ಏನತ್ತ?
ನಾವು ಮಾಳಿಂಗರಾಯನ ಮಕ್ಕಳು ಬಹಳ ಬೆರಿಕದೇವೆ.
ಹೌದು, ಎಲ್ಲಿ ಬೆರಿಕೆದ್ರಿಪ್ಪ?
ಕೇಳಿರಿಲ್ಲ, ಎಲ್ಲಾರು ಕೇಳಿರಿ.
ಏ ಹೇಳ್ಯಾರ ಹೇಳ್ಯಾರಿಪ್ಪ.
ಇವತ್ತು ನಮ್ಮಲ್ಲಿ ನಿಮ್ಮಲ್ಲಿ ಬರೋ ತಾಕತ್ತಿಲ್ಲ.
ಹೌದು,
ನಿಮ್ಮಲ್ಲಿ ನಾವು ಬರ್ತೇವಿ ಅಂತಂದ್ರ ಅವರು.
ಏ ಹೇಳ್ಯಾರಿಪ್ಪ.
ಮಾಸ್ತರ ರೇವಣ ಸಿದ್ಧ ಮಾಸ್ತರ, ನೀವು ಮೊದಲ ಮಾಳಿಂಗರಾಯನ ಮಟ್ಟ ಮನೆಯವರು ಕೂಡಿ ಹಾಡಿ ಜಗಳ ಆಡುದು ಬಿಡ್ರಿ.
ಆಹಾ, ಆಹಾ, ಮೊದಲು ನೀವು ಒಂದಾರಿ, ಮೊದಲು ನಿಮ್ಮೊಳಗೆ ಹತ್ತ ಬೆಂಕಿ.
ಇದೇ ಯೂಟ್ಯೂಬ್ದಾಗ ಬೂದ್ಯಾಳ ಸಿದ್ದು ಅನ್ನ ನಮ್ಮ ಅಫ್ಜಲ್ ಪಿಂಡು ಅನ್ನ ಜಗಳಾಡಿ ಹೊಡೆದಾಡಿ ಹೋಗ್ಯಾರ.
ಹೌದು, ಮೊದಲು ನೀವು ಒಂದಾರಿ.
ಬಾಬಾನಗರ ಲಕ್ಷ್ಮಣ ಮಾಸ್ತರ್ ಹೆಂಗ ಮಾತಾಡ್ತಾನ,
ಹೌದು, ಹುಲಿ ಹತ್ತಿರು ಹುಲಿ.
ಹೆಂಗ ಮಾತಾಡು ಅಂತ ಹೇಳ್ತಾನ.
ಆಹಾ,
ನಿಮ್ಮ ಬಾಬಾನಗರ ಲಕ್ಷ್ಮಣ ಮಾಸ್ತರ್ನ ಹುರಿಕೋದ ಮಗನೇ ನಾ.
ಹೌದು, ಹುಲಿನ ಬಲಿಯಾಗ ಹಾಕಿ ನಾವು ಹಿಡಿದವ್ರ ಮಕ್ಕಳು ನಾವು ಅದೇವಿ.
ಮೊದಲು ನಾ ಬರ್ದಿರ್ತಕ್ಕಂತ ಸಾಹಿತ್ಯ ಹಾಡಿ ನನ್ನ ಶಿಶುಮಗ ಅವ.
ಆಹಾ,
ಇಲ್ಲೈತಿ ಪಾಯಿಂಟ್.
ಜಾರು ಸಕಿಲಿ ಜಾರು.
ಕ್ವಾಣ ಕೂಡಿದ್ರ ಒಂದ ದಾರಿ ಅಕ್ಕವ. ಈ ಕಡೆ ನಾನು ಕಾಲಕ್ಕೆ ಎದುರ್ತೀನಿ, ಆ ಕಡೆ ಅವನು ಕಾಲಕ್ಕೆ ಎದುರ್ತಾನ.
ಆಹಾ, ಒಟ್ಟು ಇಬ್ರು ಬೆಳಗಾನ ಒಟ್ಟು ಹೈದಾಡ್ದೆ.
ಇವತ್ತು ತಿಂಡಿ ತಿಳಿಬೇಕಾಗಿತ್ತು ಇಲ್ಲಿ.
ಹೌದು, ತಿಂಡಿ ತಿಳಿಬೇಕಾಗಿತ್ತಿಲ್ಲಿ ಪಕ್ಕ.
ಏನ ತಿಂಡಿ ತಿಳಿಬೇಕಾಗಿತ್ತು ಅಂತ ಕೇಳಿದ್ರ, ಬಾಬಾನಗರ ಲಕ್ಷ್ಮಣ ಮಾಸ್ತರ್ ಬಂದ ಬಹಳ ಒಳ್ಳೆ ರೀತಿಯಾಗಿ ಮಾತಾಡಿ
ಏನ್ರಿಪ್ಪ? ಆಹಾ, ಒಳ್ಳೆ ರೀತಿ ಮಾತಾಡಿ.
ಯಾವ ತೊರ್ವಿ ಗ್ರಾಮದ ಕಲಾವಂತರು ಕೇಳಿರ್ತಕ್ಕಂತ ಪ್ರಶ್ನೆದ ಉತ್ತರ ಹೇಳಿ ನೀ ಅಂತ ಹೇಳಿ ತನ್ನ ಡುಬ್ಬ ತಾ ತಪ್ಪಿಸ್ಕೊಳಕ.
ಆಹಾ,
ಒಳ್ಳೆಯ ಗುರುವಿನ ಶಿಕ್ಷಣ ನಮ್ಮಲ್ಲಿ ಜೇರಾಗಿತ್ತು ಅಂತಂದ್ರ
ಆಹಾ, ಆಗಿತ್ತಂದ್ರ
ಆ ಮನುಷ್ಯನ ಮಾತೇ ಬೇರೆ.
ಏ ಬ್ಯಾರೆ ಇರ್ತಾವ್ರಿಪ್ಪ ಮನುಷ್ಯನ ಮಾತ.
ಇನ್ನು ಗುರುವಿನ ಉಪದೇಶ ಇಲ್ಲದೆ ಮಾತಾಡುವಂತ ಮನುಷ್ಯ ಹೆಂಗಕ್ಕನಪ್ಪ ಅಂತ ಕೇಳಿದ್ರ, ಕ್ವಾಣ ಕ್ವಾಣರಿಗೆ ಎರಡು ದಾರಿ, ಕ್ವಾಣ ಜಾಣರಿಗೆ ಕ್ವಾಣ ಕ್ವಾಣರಿಗೆ ಒಂದು ದಾರಿ, ಕ್ವಾಣ ಜಾಣರಿಗೆ ಎರಡು ದಾರಿ, ಜಾಣ ಜಾಣರಿಗೆ ಮೂರು ದಾರಿ ಅಂತ ಹೇಳಿದ್ರು.
ಹೆಂಗ ಅಕ್ಕನ್ರಿಪ್ಪ? ಆಹಾ, ಹೌದು, ಹಿಂಗಂದ್ರೆ ಏನ್ರಿಪ್ಪ ಮಾತಾ ಇದ್ದಷ್ಟು ತಾತ್ಪರ್ಯ ನಮಗ್ ತಿಳಿಸ್ಕೊಡ್ಲ.
ಜಾಣ ಜಾಣರಿಗೆ ಮೂರು ದಾರಿ ಯಾಕಂತ ಕೇಳಿದ್ರ,
ಯಾಕ್ರಿಪ್ಪ ಮೂರು ದಾರಿ?
ಮಾತು ಬಲ್ಲಾತವನಿಗೆ ಜಗಳವಿಲ್ಲ, ಊಟ ಬಲ್ಲಾತವನಿಗೆ ರೋಗವಿಲ್ಲ.
ಆಹಾ, ರೋಗವಿಲ್ಲ.
ಜಾಣರು ಇದ್ರು ಅಂತಂದ್ರ
ಆಹಾ, ಏನಕ್ಕದ್ರಿಪ್ಪ?
ಅಲ್ಲಿ ಯಾವ ಕಾಲಕ್ಕೂ ಜಗಳ ಆಗುದಿಲ್ಲ. ಅಲ್ಲಿ ಮೂರು ದಾರಿಗಳನ್ನ ಪಂಗಡಗಳನ್ನ ಮಾಡಿಕೊಂಡು ಹೋಗ್ತಾರೆ.
ಹೌದ್ ಹೌದ್ರಿಪ್ಪ, ಜಗಳ ಆಗಲ್ಲ ಅಲ್ಲಿ.
ಇನ್ನು ಒಬ್ಬ ಕ್ವಾಣ ಮನುಷ್ಯ ಎದುರಿಗೆ ಬರ್ತಿದ್ದ ಅಂದ್ರ, ಒಬ್ಬ ಒಳ್ಳೆಯ ಮನುಷ್ಯ ಅವನ್ ಎದುರಿಗೆ ಹೊಂಟಿದ್ದಪ್ಪ ಅಂತಂದ್ರ, ಆ ಜಾಣಿದ್ದ ಮನುಷ್ಯ ಆತಾನ,
ಆಹಾ, ಹೌದು ಹೌದಾ, ಏನ್ ಮಾಡ್ತಾನ್ರಿಪ್ಪ?
ಏ ಇದ್ರಿಗೆ ಹುಮ್ಮ ಮನುಷ್ಯ ಬರ್ಲಕತ್ತಾನ, ಅವನ ದಾರಿಗೆ ನಾ ಹೋಗಬಾರ್ದು,
ಹೌದು, ಈ ಕ್ವಾಣಿನ ಕೂಡ ನಾ ಹಾಯ್ಬಾರ್ದು ಅಂತ ಹೇಳಿ.
ಮತ್ತೊಂದು ದಾರಿಲಿ ಹೋಗ್ತಾನ. ಅಲ್ಲಿ ದಾರಿಗಳ ಎರಡಕ್ಕವು.
ಹೌದ್ ಹೌದ್, ಅಲ್ಲಿ ಯಾಡಕ್ಕವ್ರಿಪ್ಪ ದಾರಿ.
ಇವತ್ತಿನ ದಿವಸ ಇಲ್ಲಿ ಏನ ಬಂದದ ಬಾಬಾ ನಗರದ ಕ್ವಾಣ,
ಹೌದು,
ಬಾಬಾ ನಗರದ ಕ್ವಾಣಿ ಏನ ಬಂದದಲ್ಲ,
ಹೌದು, ಏನ್ ಮಾಡಾಕತ್ತವ್ರಿಪ್ಪ?
ಈ ತುಂಬಿದ ಸಭಾನೆ ಇದು ಹದಗೆಡ್ಸ್ಲಿಕ್ಕತ್ತದ.
ಹೌದು, ಏನ್ ಮಾತಾಡತ್ತಾರ ಏನಿಲ್ಲ.
ಯಾಕ ಕ್ವಾಣಪ್ಪ ಅಂತ ಕೇಳಿದ್ರ,
ಆಹಾ, ಚಪ್ಪಡ್ಸ್ಕೊಲತ್ತಾರಿಪ್ಪ, ಮಂದಿ ಕೇಳ್ಸಂಗ್ ಚಪ್ ಚಪ್ ಚಪ್ಪಡ್ಸ್ಕೊಂಡಾರ ಇವ್ರು.
ನೀ ಎತ್ತರಿ ಅರಿ ಹುಚ್ಚದಿ ಅತನ್ನ.
ಆಹಾ, ಎಟ್ಟರೆ ತಿಳುವಳಿಕಿಲ್ಲತ್ತನ ಮಾಸ್ತರ್ಗ.
ಅದ್ರಾಗ ರೇವಣ ಸಿದ್ಧ ಮಾಸ್ತರ್ ಅಂತಾನ, ಮಾತಾಡೋದಿದ್ರ ನಮ್ಮ ಬಾಬಾ ನಗರ ಲಕ್ಷ್ಮಣ ಮಾಸ್ತರ್ ಹೆಂಗ ಮಾತಾಡ್ತಾನ,
ಏನತ್ತಾನ್ರಿಪ್ಪ? ಹೌದು, ಹುಲಿ ಹತ್ತಿರು ಹುಲಿ.
ಹಂಗ ಮಾತಾಡು ಅಂತ ಹೇಳ್ತಾನ.
ಆಹಾ,
ನಿಮ್ಮ ಬಾಬಾ ನಗರ ಲಕ್ಷ್ಮಣ ಮಾಸ್ತರ್ ಹುರಿಕೋದ ಮಗನೇ ನಾ.
ಹೌದು, ಹುಲಿನ ಬಲಿಯಾಗ ಹಾಕಿ ನಾವು ಹಿಡಿದವ್ರ ಮಕ್ಕಳು ನಾವದೇವಿ.
ಮೊದಲು ನಾ ಬರ್ದಿರ್ತಕ್ಕಂತ ಸಾಹಿತ್ಯ ಹಾಡಿ ನನ್ನ ಶಿಶುಮಗ ಅವ.
ಆಹಾ,
ಇಲ್ಲೈತಿ ಪಾಯಿಂಟ್.
ಒಡ ಜಾರು ಸಾಕಿನಿ ಜಾರು.
ಇದೊಂದು ಸಭದೊಳಗೆ ಕೈ ಅಂತ ಹೇಳುವಂತ ಮಾತದ.
ಏನ್ರಿಪ್ಪ?
ಎಂದ ಬಾಬಾ ನಗರ ಲಕ್ಷ್ಮಣಗೆ ನಾ ಸೋಲ್ತೀನಿ ಅಂದೇ ಈ ದಿಮ್ಮಿನ ಸನಿಹಕ್ಕೆ ಬರುವುದಿಲ್ಲ.
ಹೌದು, ಹಾಡ್ಕಿನೇ ಬಿಡ್ತೀನಿ ಅಂತ ಹೇಳ್ಯಾರ ಹಾಡ್ಕಿ.
ಹಿಂದಕ್ಕಿನ ಸುದ್ದಿನ ಗೊತ್ತಿಲ್ಲ, ಈಗ ನಡೆದ ಹೊಸ ಸುದ್ದಿ ಇವ್ರದು
ಆಹಾ,
ಇವ ಏನ ನಡ್ಸ್ಯಾನಂತ ಕೇಳಿದ್ರ,
ಏನ್ ನಡ್ಸ್ಯಾರಿಪ್ಪ?
ಏನ?
ಹಡದಾಗಿಂದ ಸುದ್ದಿ ಮೇನಾರದಾಗಿಂದ ತೆಗಿಲಾಕತ್ಯಾನ.
ಹೌದು,
ಏ ಹುಚ್ಚಿ, ನಿಮ್ಮಂತವ್ರನ್ನ ಬಹಳ ಮಂದಿನ ನೋಡಿನು.
ಬಾಳ ಮಂದಿ ಆಗಾಗ ಆಗಾಗ ಹೋಗ್ಯಾರ ಕೈಯಾಗ.
ಈಗ ಒಂದೇ ಮುಂದಿನ ಬಾಳೆಕಾಲ ಇದೇ ಬಾಳೆಕಾಲ ನಿನ್ನ ಪ್ರಶ್ನೆ ಉತ್ತರ ಹೇಳ್ತಾನಂತೇಳಿ ಉತ್ತರ ಹೇಳಿ ತಗೊಂಡ ಬಾ ನಿನ್ನ ಬುಕ್ಕ.
ಆಹಾ, ನಿನ್ನ ಬುಕ್ಕ ತೊಂದ ಬಟ್ಟೆಸಿಗೆ
ಹಾ
ನಿನ್ನ ತಾಕತ್ತು ಇತ್ತು, ನೀ ಮಾಳಿಂಗರಾಯನ ಮಟ್ಟ ಮನಿ ಒಳಗ ಕರೇ ಮಾಳಿಂಗರಾಯನ ವಂಶಸ್ಥದ ಮಗನೇ ಇದ್ದಿ ಅಂದ್ರ ತಗೊಂಡ ಬಾ ನಿನ್ನ ಬುಕ್ಕ.
ಹೌದಾ? ಆಹಾ, ಹೌದಾ, ತಗೊಂಡವರಿ ಬುಕ್ಕ.
ಮೊದಲ ಯೂಟ್ಯೂಬ್ದಾಗ ಸರ್ಚ್ ಮಾಡು.
ಆಹಾ, ಸರ್ಚ್ ಮಾಡುದು
ಯೂಟ್ಯೂಬ್ದಾಗ ಏನು ಸರ್ಚ್ ಮಾಡುದಪ್ಪ ಅಂತ ಕೇಳಿದ್ರ, ನಾ ಏನು ಪ್ರಶ್ನೆ ಕೇಳೀನಿ, ನೀ ಏನು ಉತ್ತರ ಹೇಳಿ.
ಏನ್ರಿಪ್ಪ? ಆಹಾ, ಏನ್ ಉತ್ತರ ಹೇಳಿ, ಏನ್ ಮಾತಾಡಿರಿ ಮಾಸ್ತರ?
ನಾ ಕೇಳಿರ್ತಕ್ಕಂತ ಪ್ರಶ್ನೆನೇ ಬ್ಯಾರೆ, ನೀ ಹೇಳಿರ್ತಕ್ಕಂತ ಉತ್ತರನೇ ಬ್ಯಾರೆ.
ಹಾ
ನಾ ಏನು ಪ್ರಶ್ನೆ ಕೇಳಿನ ಮೊದಲ ತಲೆ ಒಳಗಿಟ್ಟುಕೋ ಇದನ್ನ.
ಬಾಬಾನಗರ ಲಕ್ಷ್ಮಣ ಬಾಬಾನಗರ ಬಾಸ ಅಂತ ಹೇಳಿದ್ರು ಅವರು.
ಆಹಾ, ತೆಳಗ್ ಕೂತೀವ್ ಬಾಸ.
ನಾವು ಏನು ಪ್ರಶ್ನೆ ಕೇಳವಿ, ನೀ ಪ್ರಶ್ನೆಗೆ ಏನು ಉತ್ತರ ಕೊಟ್ಟೆ?
ಹೌದು.
ಪ್ರಶ್ನೆ ಮೊದಲು ವಿಚಾರ ಮಾಡು ಕೂತಂತ ಕಮಿಟಿ ಅವರು ಮತ್ತ ಇಲ್ಲಿ ಯೂಟ್ಯೂಬ ನಮ್ಮ ಮಾಸ್ತರ್ ಏನ್ ಕೇಳ ಪ್ರಶ್ನೆ, ಆ ಪ್ರಶ್ನೆ ನಿನಗೆ ಹೇಳಕ್ ಬಂದಿಲ್ಲ, ಉತ್ತರ ಏನ್ ಹೇಳ್ತಿ?
ಆಹಾ, ನೀವೇನೇನು ಹೇಳಿರೋ ಏನೇನಿಲ್ಲೋ?
ನಾ ಪ್ರಶ್ನೆ ಏನು ಕೇಳಿನಿ ಅಂತಂದ್ರ, ಭೀಮಾ ನದಿ ತುಂಬಿ ಹರಿಯುವಂತ ನದಿ ಒಳಗ
ಏನ್ರಿಪ್ಪ? ಆಹಾ, ನದಿ ಒಳಗ.
ಹಾ ಹಾ
ಒಬ್ಬ ಪವಾಡ ಪುರುಷ ಕಂಬಳಿ ಹಾಸಿ
ನೀರಿನ ಮ್ಯಾಗ ತಪಸ್ಸರಿ ಮಾಡೋಣ.
ನೀರಿನ ಮ್ಯಾಗ ತಪಸ್ಸಿರಿ ಮಾಡ್ಯಾನ. ಆ ಕಂಬಳಿ ಎಷ್ಟು ಮಳ ಇತ್ತು, ಆ ಪವಾಡ ಪುರುಷನ ಹೆಸರೇನು?
ಇಟ್ಟ ನಾವು ಕೇಳೇವಿ, ಸದ್ಯಕ್ಕೆ ರಿಕಾರ್ಡಗೂ ಸಿಗ್ತದ.
ಅವ ಅಲ್ಲಿಗೆ ಭೇಟಿ ಆಗ್ಲಕ್ ಹೋಗ್ಯಾನ, ದೇವಣಗಾವದಾಗ ಭೇಟಿಯಾಗಿ ಹೋಗ್ಯಾನ.
ತಾಲೂಕ ಜಿಲ್ಲಾ ಹರಿಯುವಂತ ನೀರಿನೊಳಗೆ ದಾಟ ಹಚ್ಚ ಕಡೆ ಸೇರ್ಯಾನತ್ತ.
ಇಲ್ಲ, ಒಬ್ರು ಸಿಂದಗಿ ತಾಲೂಕತ್ತ, ಒಬ್ರು ಆಲ್ಮೇಲ್ ತಾಲೂಕತ್ತ.
ಹಾ, ಯಾಕಪ್ಪ ಅಂತಂದ್ರ ಕೇಳಿರ್ತಕ್ಕಂತ ಪ್ರಶ್ನೆಕ್ಕೆ ಪುತ್ರ
ಆಹಾ,
ಕೇಳಿರ್ತಕ್ಕಂತ ಪ್ರಶ್ನೆಕ್ಕ ಬುಕ್ಕ ನಾ ತಗೊಂಡು ಬಂದೀನಿ.
ನಂದ್
ಆಹಾ
ನಿನ್ನ ತಾಕತ್ತೆ ಇತ್ತು ಅಂತಂದ್ರ
ನೀ ಕೇಳಿದ
ನೀ ಹೇಳಿರ್ತಕ್ಕಂತ ಉತ್ತರದ ಬುಕ್ಕ ತಗೊಂಡು ಬಾ.
ಆಹಾ, ನೀವ್ ಹೇಳಿದ ಪ್ರಶ್ನೆ ಕುತ್ರ ತಗೊಂಡ್ ಬರ್ರಿ.
ಖರೀ ನಿಮ್ ಬಾಬಾನಗರ ಮಾಸ್ತರ್ ಎಲ್ಲಿದಾನವ ಚೊನ್ನೆ?
ಆಹಾ, ಎಲ್ಲದನ್ನ ಕರೀರಿ.
ಯಾಕ ಅರಬಿ ಹಾವುಗಳದಾವ ಇವು ಬರೀ.
ಯಾಕಂದ್ರ ಅರ್ಬಿ ಹಾವು ನಡೆದಾವು. ಅವ ಬಬ್ಬಸಾವಳಿಗೆ ರೇವಣ ಸಿದ್ಧ ಹೇಳ್ತಾನ, ಅವನಂಗ ಮಾತಾಡತ್ತೇಳಿ. ಅವನಿಗೆ ಶಿಕ್ಷಣ ಕಲಿಸಿದವನೇನ, ಅವನೇನ 10ನೇ ಸಾಲಿ ಮುಗುದಿಲ್ಲ, 5ನೇ ಸಾಲಿ ಮುಗುದಿಲ್ಲ, ಎಲ್ಲಾ ಕುಡಿಸಿ 2ನೇ ಸಾಲಿ ಕಲ್ತಾವ. ನಾ BA ಮುಗಿಸದವ.
ಈ ತೊರಿಯವ್ರ ಮುಂದ ಅರ್ಬಿ ಹಾವು ಬಿಡ್ಲಾಕ್ ಹೋಗ್ಬ್ಯಾಡ್ರಿ. ಕರೆ ಕರ ಹಾವ ಹಿಡ್ದು ಕೈಯಾಗ ಆಡಿಸ್ತೇವ್ ನಾವ್ ಹಿಂಗ.
ನಿಮ್ಮ ತಾಕತ್ತೆ ಇತ್ತು ಅಂದ್ರ ನನ್ನ ಪ್ರಶ್ನೆ ಉತ್ತರ ಇಲ್ಲಿ ಜನರಿಗೆ ಹೌದು ಅನಿಸಿನಿ ಹೋದಂದ್ರ ನೀ ಬಾಬಾ ನಗರ ಲಕ್ಷ್ಮಣ್ಣ.
ಹೌದು
ಇವತ್ತಿನ ದಿವಸ ನೀವು ಉತ್ತರ ಹೇಳಿದ್ದು ತಪ್ಪಂತೇಳಿ ಒಪ್ಪಗೋ, ಉತ್ತರ ನಾ ಹೇಳಿ ಹೋಗ್ತೀನಿ.
ಹೌದು.
ಬೊಕ್ಕ ಸಮಾತೆ ಮತ.
ಇನ್ನ ನಮಗ ಪ್ರಶ್ನೆ ಕೇಳ್ಯಾರ ಅವ್ರು.
ಏನ್ ಕೇಳ್ಯಾರಿಪ್ಪ?
ಎಲ್ಲಿ ಅದ ಗುದುಮರಿಗೆ?
ಆಹಾ, ಗುದಮರಿಗೆ ಗುದಮರಿಗೆ.
ನಮಗ ಪ್ರಶ್ನೆ ಏನು ಕೇಳ್ಯಾರ? ಭೂತಾಳ ಸಿದ್ದನ ಕೈ ಒಳಗೆ ಟೊಣಿಪಿ ಅದ.
ಆಹಾ
ಆ ಟೊಣಿಪಿ ತೂಕ ಎಟ್ಟದಪ್ಪ ಅಂತ ಕೇಳಿದ್ರ 1.5 ಕ್ವಿಂಟಲ್ ಅದ.
ಆಹಾ, 1.5 ಕ್ವಿಂಟಲ್ ಅದ.
ಆ ಟೊಣಪಿ ತಯಾರು ಯಾರು ಮಾಡಿದ್ರು?
ಹೌದಾ?
ಆ ಟೊಣಪಿ ತಯಾರು ಮಾಡುವಂತ ಸಂದರ್ಭದೊಳಗೆ ಒಬ್ಬ ಮನುಷ್ಯ ಆಹುತಿಯಾಗ್ಯಾನ. ಆ ವ್ಯಕ್ತಿಯ ಹೆಸರೇನು ಅಂತ ಹೇಳಿ ಪ್ರಶ್ನೆ ಕೇಳಿರಿ, ನಮಗ ಮಾತ್ರ ಉತ್ತರ ಸಿಕ್ಕಿಲ್ಲ.
ಆಹಾ, ಕೇಳ್ಯಾರಿಪ್ಪ. ಆಹಾ, ಉತ್ತರ ಸಿಕ್ಕಿಲ್ಲ.
ಉತ್ತರ ಯಾಕೆ ಸಿಕ್ಕಿಲ್ಲ ಅಂತ ಕೇಳಿದ್ರ, ಉತ್ತರ ಯಾಕೆ ಸಿಕ್ಕಿಲ್ಲಪ್ಪ ಅಂತ ಕೇಳಿದ್ರ, ನೀವು ಕೇಳುವಂತ ಬುಕ್ ಡೂಪ್ಲಿಕೇಟ್ ಅದ.
ಯಾಕ್ರಿಪ್ಪ? ಹೌದಾ? ಆಹಾ, ಡೂಪ್ಲಿಕೇಟ್ ಅದ, ಜೆರಾಕ್ಸ ಜೆರಾಕ್ಸ.
ಯಾಕಂತ ಕೇಳು, ಆ ಬುಕ್ಕಕ್ಕೆ ಯಾಕೆ ಹೆಸರಿಟ್ಟೆವು ಅಂತ ಕೇಳಿದ್ರ, ಈ ಸದ್ಯ ನೀವು ಬುಕ್ಕ ಅದನ್ನು ತಗೊಂಡು ಬರ್ರಿ, ಅದನ್ನು ತಗೊಂಡು ಬರ್ರಿ.
ಹೌದಾ? ಯಾಕ್ರಿಪ್ಪ? ಹೌದಾ?
ನೀವು ಕೇಳಿರ್ತಕ್ಕಂತ ಪ್ರಶ್ನೆದ ಬುಕ್ ಪ್ರತಿ ಒಂದು ಅಂಗಡಿ ಒಳಗೆ ಸಿಗಬೇಕು.
ಆಹಾ, ಸಿಗಬೇಕು, ಮಾರ್ಕೆಟ್ ಇರ್ಬೇಕು ಬುಕ್ಕ.
ಮನ್ಯಾಗ ಬರ್ಕೊಂಡು ಬಂದ ಉತ್ತರ ಹೇಳಂದ್ರ
ಆಹಾ, ಸಿಗಲ್ರಿಪ್ಪ ಅದು.
ಸಿಗಲಿಕ್ಕೆ ಸಾಧ್ಯ ಇಲ್ಲ.
ಹೌದಾ?
ನೀ ಕೇಳಿರ್ತಕ್ಕಂತ ಬುಕ್ ಮಾರ್ಕೆಟ್ನೊಳಗೆ ಇತ್ತು ಅಂತಂದ್ರ ಇವತ್ತು ನೀ ಗೆದ್ದಂಗ.
ಆಹಾ, ಹೌದು
ಅದು ಮಾರ್ಕೆಟ್ನೊಳಗೆ ಇಲ್ಲ ಅಂತ ಹೇಳಿ ನಾ ಸಾಬೀತು ಮಾಡ್ತೀನಿ, ಅದು ನಂದು ಕರೆ ಇದ್ದಂಗ.
ಹೌದು.
ಖರಿ ಬಾ ಮಾಸ್ತರ್ ಎಲ್ಲಿದೆ? ಅಂಬಳ್ನೂರು ಮಾಸ್ತರ್ ಬರ್ತೀವೋ, ಅವ ಲಕ್ಷ್ಮಣ ಜಾಗ ಬಿಟ್ಟವ,
ಇನ್ನೊಂದ್ 4 ಮಂದಿ ಕರ್ಕೊಂಬರ್ರಿ.
ಲಕ್ಷ್ಮಣ ಜಾಗ ಬಿಟ್ಟವ. ನೀವು ಇಬ್ಬರೊಳಗೆ ಯಾವ ತಿಂಡಿದ್ದು ಮಾಸ್ತರ್ ಬರ್ತೀರಿ ಬರ್ರಿ.
ಆಹಾ, ಗ್ವಾಳೆ ಮಾಡಿ ಮೀಟಿಂಗ್ ಮಾಡ್ಕೊಂಬರ್ರಿ, ಮೀಟಿಂಗ್.
ನಾವು ಕೇಳುವಂತ ಪ್ರಶ್ನೆದ ಉತ್ತರ ನೀವು ಹೇಳಿರ್ತಕ್ಕಂಥ ಉತ್ತರ ತಪ್ಪದ.
ಹೌದಾ?
ನಾವು ಕೇಳಿದ ಪ್ರಶ್ನೆನೇ ನಿಮಗೆ ನೆನಪಿಲ್ಲ.
ಆಹಾ, ನೆಪ್ಪಿಲ್ ನಿಮಗ್ ಏನು ಉತ್ತರ ಕೊಡ್ಬೇಕು ಅನ್ನೋದು ಗೊತ್ತಿಲ್ಲ.
ಅದೇನೋ ಅಂತಾರಲ್ಲ, ಕಿವುಡು ಕಿಚಡಿ ಬೇಡಿದ್ರೆ ಗೌಡ ಹಚಡ ಬೇಡದ.
ಆಹಾ, ಹತ್ರ ಬೇಡಿದ ಹಂಗಾಗ್ಯದ ವ್ಯವಹಾರ.
ಹಂಗ ಮಾಡ್ಲಕ್ ಹೋಗ್ಬೇಡ. ಏ ಬಾಬಾನಗರ ಮಾಸ್ತರ, ನೀ ಬಾಸ್ ಅಲ್ಲ ನೀ.
ಆಹಾ, ಇನ್ನ ಇದ್ರಾಗ ಈಶಾಡಿಲ್ಲ ಪಕ್ಕ.
ಯಾಕಂದ್ರ ನೀ ಎಷ್ಟು ಶಾಲೆ ಆದಿ, ನೀ ಎಷ್ಟು ಪಂಡಿತದಿ, ನಮಗೆಲ್ಲ ಗೊತ್ತದ.
ಆಹಾ, ಹೌದ,
ಸುಮ್ಮ ಅರಬಿ ಹವಾ ಬಿಡ್ಲಕ್ ಹೋಗ್ಬೇಡಿ.
ನಮ್ಮ ಮುಂದ.
ಗಟ್ಟಿರ್ತಕ್ಕಂಥ ವಿಷಯ ಮಾತಾಡೋ ತಾಕತ್ತು ನಿನ್ನಲ್ಲಿತ್ತು. ಕರೆ ನೀ ಮಾಸ್ತರ್ ನೀ ಸದ್ಯ ಸ್ಟೇಜಿಗೆ ಬರಬೇಕು.
ಆಹಾ, ಟೇಜಿ ಬಾ ಬುಕ್ಕ ತಗೊಂಡ್ ಬರ್ರಿ.
ತೊಂಬರ್, ನಿಮ್ಮ ತಾಕತ್ತಿದ್ರೆ ಯಾವ ತೊಗೊಂಬರ್ತೀರಿ? ಅದಕ್ಕ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದ ಹೌದಾ?
ಅವ್ರು ಹೆಂಗಿಬ್ಬರು ಮಾತಾಡಲ್ಲ.
ಆಹಾ
ನಮ್ಮ ಶಿಶು ಮಗನಾಗಿರ್ತಕ್ಕಂಥ ಸುರೇಶ್ ಮಾಸ್ತರ್ ಒಂದೇ ಅಡ್ಡ ಮಾತು ಹೇಳಿ ಮುಂದೆ ಕ್ಯಾಲಿ ಹಾಡುನು.
ಆಹಾ, ಯಾರಿ? ಹೌದಾ?
ಬುಕ್ಕ ತಂದೆ ಮುಂದೆ ವ್ಯವಹಾರಿನ್.
ಆಹಾ, ಒಟ್ಟ ಸೋಮ ನಾಟಕ ನಡೆಸಿರಿ ಅನ್ ಕೊಯ್ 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 ಕೊಯ್.
ಅದಕ್ಕೆ ಕೆಂಚಪ್ಪಣ್ಣ ಒಬ್ರ ಒಬ್ರ ಅಂದಿದ್ರ ವಿಷಯ ಹೊರಗೆ ಬೀಳ್ತಿದ್ವು.
ಏನಾಯ್ತ್ರಿಪ್ಪ? ಆಹಾ, ಹೊರಗೆ ಬೀಳ್ತಿದ್ವು.
ಈ ಕಡೆ ನಮ್ಮ ರೇವಣ ಸಿದ್ಧ ಮಾಸ್ತರ, ಆ ಕಡೆ ನಮ್ಮ ಬಾಬಾನಗರ್ ಲಕ್ಷ್ಮಣ ಮಾಸ್ತರ್ ಮಾತಾಡ್ತಿದ್ರು.
ಆಹಾ, ಮಾತಾಡ್ತಿದ್ರು.
ಈಗ ಡಬಲ್ ಡಬಲ್ ಇದು ನಡೆದಾವು.
ಆಹಾ, ಡಬಲ್ ನಡ್ದವ್ರಿಪ್ಪ ಕೆಲಸ ಡಬಲ್, ಒಬ್ಬರಿಗೆ ನೀಗೊಂದವ್ರಿಗೆ.
ಹಾ, ಯಾಕ ಅಲ್ಲಿ ರೇವಣ ಸಿದ್ಧ ಮಾಸ್ತರ ಮತ್ತು
ಆಹಾ, ಬಾಬಾನಗರ ಲಕ್ಷ್ಮಣ ಮಾಸ್ತರ.
ಈ ಕಡೆ ನಾವು ಒಂದೇ ಊರ ಒಂದೇ ಮಾಸ್ತರ್ಗಳು ಇಬ್ಬರದೇವು, ತೊರ್ವಿ ಸುರೇಶ ಮತ್ತು ತೊರ್ವಿ ರೇವಣ ಸಿದ್ಧ.
ಹೌದು, ಒಂದೇ ಊರನವ್ರು ಇಬ್ರ.
ಒಂದು ಮಾತು ಹೇಳಿದ್ರು ಅವರು, ನಾವು ಮಾಳಿಂಗರಾಯನ ಮಕ್ಕಳು ಭಾರ ಬೆರಿಕದೇವೆ.
ಏನತ್ತ? ಹೌದು, ಎಲ್ಲಿ ಬೆರಿಕೆದ್ರಿಪ್ಪ?
ಕೇಳಿರಿಲ್ಲ, ಎಲ್ಲಾರು ಕೇಳಿರಿ.
ಏ ಹೇಳ್ಯಾರ ಹೇಳ್ಯಾರಿಪ್ಪ.
ಇವತ್ತು ನಮ್ಮಲ್ಲಿ ನಿಮ್ಮಲ್ಲಿ ಬರೋ ತಾಕತ್ತಿಲ್ಲ, ನಿಮ್ಮಲ್ಲಿ ನಾವು ಬರ್ತೇವಿ ಅಂತಂದ್ರ ಅವರು.
ಹೌದು, ಏ ಹೇಳ್ಯಾರಿಪ್ಪ.
ಮಾಸ್ತರ ರೇವಣ ಸಿದ್ಧ ಮಾಸ್ತರ, ನೀವು ಮೊದಲ ಮಾಳಿಂಗರಾಯನ ಮಟ್ಟ ಮನೆಯವರು ಕೂಡಿ ಹಾಡಿ ಜಗಳ ಆಡುದು ಬಿಡ್ರಿ.
ಆಹಾ ಆಹಾ, ಮೊದಲು ನೀವು ಒಂದಾರಿ, ಮೊದಲು ನಿಮ್ಮೊಳಗೆ ಹತ್ತ ಬೆಂಕಿ.
ಇದೇ ಯೂಟ್ಯೂಬ್ದಾಗ ಬೂದ್ಯಾರ ಸಿದ್ದು ಅನ್ನ ನಮ್ಮ ಅಫ್ಜಲ್ ಪಿಂಡು ಅನ್ನ ಜಗಳಾಡಿ ಹೊಡೆದಾಡಿ ಹೋಗ್ಯಾರ.
ಹೌದು, ಮೊದಲು ನೀವು ಒಂದಾರಿ,
ನೀವು ಅಣ್ಣತಮ್ಮರು ನೀವು ಸುದ್ದಿಲ್ಲ, ನಮ್ಮದೇನು ಮಾತಾಡ್ತೀರಿ?
ಮೊದಲು ಹೋತಿನ ಗತ್ತ ನೀವು ಜಗಳ ಹೇಳಕತ್ತೀರಿ, ಮತ್ತೆ ಬಂದು ನಮಗೆ ಹೇಳತ್ತಾರ ನಮ್ಮ ಅರ್ಥ ಜಗಳ ಹೇಳ್ತೀವ ನಾವು.
ಇರ್ಲಿ, ವಿಷಯ ಬಾಳ ನಡೆದಾವು.
ಹೌದಾ
ಲಕ್ಷ್ಮಣ ಮಾಸ್ತರ್ ಮಾತಾಡ್ತಾರ.
ಹೌದಾ?
ಫಸ್ಟ್ನೇ ಸಂದಿಗೆ ಬಹಳ ಚಂದ ಒಂದು ವಿಷಯ ಮಾತಾಡಿದ್ರು.
ಏ ಮಾತಾಡ್ಯಾರಲ್ರಿಪ್ಪ, ಬಾಳ್ ಚಂದ ಮಾತಾಡ್ಯಾರ.
ಮಾತಾಡಿ ಹಿಂದಿಗಡೆ ಅದೊಂದು ತಪ್ಪಾಯ್ತಂದ್ರ ಅವರು.
ಆ ಮತ್ತ ಸಾಪ್ ಹೇಳಕತ್ತಾರ.
ಇಲ್ಲಿ ಸಾಪ್ ಹೇಳುದಲ್ಲ, ಅದನ್ನ ಹಡ್ಡಿ ಮುಚ್ಚಿದ್ರು ಇಲ್ಲಿ ನಡೀದಿಲ್ಲ.
ಆಹಾ ಏ ನಡೀದಿಲ್ರಿಪ್ಪ.
ಹಾ, ಯಾಕ ಯೂಟ್ಯೂಬ್ ದಾಗ ರಿಕಾರ್ಡಿಂಗ್ ಐತಿ.
ರಿಕಾರ್ಡಿಂಗ್ ಹೋಗ್ಯಾವ.
ನಾವ್ ಏನ್ ಮಾತಾಡ್ತೇವೆ ಅಲ್ಲಿ ತುಂಬ್ಕೊತದದು.
ಆಹಾ, ತುಂಬ್ಕೋತಾರ ಅವ್ರು, ಬಿಡ್ತಾರ, ಮತ್ತ ಅದ್ರ ಮತ್ ಇದ್ರ ಬದಲ ಕುಂಡ್ರಿಸಿರ್ತಾರ ಅವ್ರು.
ನಡೀತದ. ಇನ್ನ ಬಹಳ ಮಾತಾಡ ಚಾಲ ಹಾಡಿ.
ಆಹಾ.
ಚಾಲನ್ಯಾಗ ಜಾನಪದ ಮತ್ತ ಪಿಂಟು ಮಾಸ್ತರ್ ಏನೇನ ಮಾತಾಡ್ಯಾನ.
ಏ ಪಿಂಟು ಮಾಸ್ತರ್ ಇನ್ನೊಂದ್ ಮಾತಾಡ್ತಾರ್ರಿಪ್ಪ. ಇಲ್ಲಿ ಸಿಗುದೇ ಜೇರ್ ಕರ್ತ ಮತ್ತೊಂದ್ ಟೇಜ್ನಾಗತ್ತ. ಪಿಂಟು ಮಾಸ್ತರ್ ಅವ್ರ ಎಲ್ಲಿ ಯಾವ ಟೇಜ್ ಕೂಡಿಸ್ತಿ ಕೂಡಿಸ್ತಿ, ನೀ ಮೂರಾಗೆ ಕೂಡಿಸು.
ಏನ್ ಹುಲಿಗಿಲಿ ಕಟ್ಟಿದಿ ನೀನು?
ಆಹಾ.
ಚಾಲ ಹಾಡಿ ಕೊಡು.
ಹೌದು.